ಖಂಡಿತವಾಗ್ಲೂ ಇವತ್ತು ಅದಕ್ಕೆ ನಾನು ಬದ್ಧನಾಗಿದ್ದೇನೆ.
Camera camera
ರಾಮೋತ್ಸವವನ್ನು ಭಕ್ತಿಪೂರ್ವಕವಾಗಿ ರಾಮನೋತ್ಸವವನ್ನು ಎಲ್ಲ ಪಕ್ಷದವರು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವು ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ.
ಸರ್, ಅದೇ ಈಗ ರಾಮ ಮಂದಿರ ವಿಚಾರವಾಗಿ ಸಾಕಷ್ಟು ಪರ ವಿರೋಧಗಳು, ರಾಜಕೀಯಗಳೆಲ್ಲ ಚರ್ಚೆ ಆಗ್ತಾ ಇದ್ದಾವೆ. ನೀವು ಆ ವಿಚಾರವಾಗಿ ನಿಮ್ಮ ನಿಲುವು ಜೊತೆಗೆ
ನಾನು ಮೊದಲೇ ಹೇಳಿದ್ದೀನಿ, ನಾನು ರಾಮನ ಭಕ್ತ,
sir, camera camera.
ನಾನು ರಾಮನ ಭಕ್ತ. ನಾನು ಎಲ್ಲ ದೇವರಿಗೂ ಪೂಜಿಸ್ತೀನಿ, ಎಲ್ಲ ದೇವರಿಗೂ ನಾನು ಸ್ವಾಗತಿಸ್ತೇನೆ. ನಾನು ಅದರಲ್ಲಿ ಏನು ಒಂದೆರಡು ಮಾತಿಲ್ಲ. ನಾನು ಮೊದಲಿಂದ ಹೇಳ್ತಾ ಇದ್ದೀನಿ, ಇವತ್ತಿಗೂ ಹೇಳ್ತೀನಿ. ನಾನು ಚಿಕ್ಕ ಮಗನಿಂದ ಹಿಡಿದ ನಾನು ಎಲ್ಲ ರೀತಿಯಲ್ಲೂ ಕೂಡ ನಾನು ನನ್ನ ವಿದ್ಯಾರ್ಥಿ ಜೀವನದಲ್ಲಿ ನಾನು ಸರಸ್ವತಿ ಪೂಜೆನೂ ಮಾಡಿದ್ದೀನಿ, ಲಕ್ಷ್ಮೀ ಪೂಜೆನೂ ಮಾಡಿದ್ದೀನಿ, ಗಣೇಶನ ಪೂಜೆನೂ ಮಾಡಿದ್ದೀನಿ, ರಾಮನ ಪೂಜೆನೂ ಮಾಡಿದ್ದೀನಿ, ರಾಮನ ಪೂಜೆನೂ ಮಾಡಿದ್ದೀನಿ. ಅದಕ್ಕೆ
ಈಗ Ayodhya Ram mandir ನಿರ್ಮಾಣವನ್ನು ತಾವು ಸ್ವಾಗತ ಮಾಡ್ತೀರಾ ಸರ್?
ನೋಡಿರಿ, ಯಾರೋ ರಾಜಕಾರಣಕ್ಕೋಸ್ಕರವಾಗಿ ರಾಜಕೀಯಕ್ಕೋಸ್ಕರವಾಗಿ ಏನೋ ಮಾಡಬಹುದು, ಆದರೆ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ರಾಜಕೀಯವಾಗಿ ದೇವರನ್ನು ಬಳಸ್ಕೊಳ್ಳುವಂಥದ್ದು, ಧರ್ಮವನ್ನು ಬಳಸ್ಕೊಳ್ಳುವಂಥದ್ದು, ಜನಗಳನ್ನು ಒಡೆದು ಪಕ್ಷ ಮಾಡುವಂಥದ್ದು ಅದು ರಾಜಕಾರಣಕ್ಕೋಸ್ಕರ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಅದರಲ್ಲಿ ಏನಿಲ್ಲ. ಕಾಂಗ್ರೆಸ್ ಪಕ್ಷಕ್ಕೆ ಅದರದ್ದೇ ಆದಂಥ ಸಿದ್ಧಾಂತ, ಬದ್ಧತೆ, ಶಿಸ್ತು ಎಲ್ಲವೂ ಇದೆ. ನಾವು ಅದ್ರ ಪ್ರಕಾರನೇ ನಾವು ನಡ್ಕೊಂಡು ಹೋಗ್ತೀವಿ ನಾವೆಲ್ಲರೂ ಕೂಡ.
ಲೋಕಸಭಾ ಚುನಾವಣಾ ಹತ್ರ ಇರೋದ್ರಿಂದಾಗಿ ಈಗ ಉದ್ಘಾಟನೆ ಮಾಡ್ತಿದ್ದಾರೆ ಅನ್ನೋದು ಒಂದು ಆರೋಪ.
ಅದು ಅವ್ರಿಗೆ ಬಿಟ್ಟಿದ್ದು, ಅದು ನಮಗೆ ಗೊತ್ತಿಲ್ಲ. ನಾವು ಪ್ರತಿನಿತ್ಯ ನಾವು ನೋಡಿ ಎಲ್ಲ ದೇವರು ನಾವು ಪೂಜೆ ಮಾಡ್ತೀವಿ. ಏನೇ ರಾಮ ವಸ್ತಿನಲ್ಲ ಅದು, ಅವ್ರಿಗೆ ವಸ್ತಿರ್ಬೋದು, ಅವ್ರು ರಾಜಕಾರಣಕ್ಕೋಸ್ಕರ ಮಾಡ್ಬೋದು. ಬಟ್ ನಾವು ಪ್ರತಿ ದಿವಸ ಎಲ್ಲ ದೇವ್ರಿಗೂ ನಾವು ನಿತ್ಯನೂ ಪೂಜೆ, ನಮ್ಮ ಮನೇಲಿ ಎಲ್ಲರ ಮನೆಯಲ್ಲೂ ಮನೆ ದೇವರೇ ಅಂತ ಇಟ್ಕೊಂಡಿದ್ದೀವಿ. ಪೂಜಾ ರೂಮ್ ಅಂತಲೇ, ಪೂಜಾ ಮನೆ ಅಂತಲೇ, ಪೂಜಾ ಒಂದು ಜಾಗಕ್ಕೆ ಒಂದು ಸ್ಥಳನೂ ನಿಗದಿ ಮಾಡ್ಕೊಂಡಿದ್ದೀವಿ. ಅವ್ರಿಗೆಲ್ಲ ಹೊಸ್ದಾಗೋದು ರಾಜಕಾರಣಕ್ಕೆ, ತೋರಣೆಗೆ, ರಾಜಕಾರಣಕ್ಕೋಸ್ಕರ ಅವ್ರು ಬಳಸ್ಕೋತಾ ಇದ್ದಾರೆ. ನಾವು ಆ ರೀತಿ ಇಲ್ಲ. ಕಾಂಗ್ರೆಸ್ ಪಕ್ಷ ಅದು ಯಾವ ರೀತಿ ಯಾವತ್ತೂ ಇಲ್ಲ.
ಸರ್, ಈಗ ತಮಗೆ ಇರುವಂತಹ ಒಂದು ಸ್ಪಷ್ಟ ನಿಲುವು ಕಾಂಗ್ರೆಸ್ನ ಬಹುತೇಕ ಶಾಸಕರಿಗೆ ಇಲ್ಲ ಅಂತ ಅನ್ನುವಂಥದ್ದು, ಇಕ್ಬಾಲ್ ಹುಸೇನ್ ಅವ್ರಿಗೆ ಇರುವಂತಹ ಸ್ಪಷ್ಟ ನಿಲುವು ಬೇರೆಯವ್ರಿಗಿಲ್ಲ ಅಂತ.
ಎಲ್ರಿಗೂ ಇದೆ, ಎಲ್ರಿಗೂ ಇದೆ. ಎಲ್ಲರೂ ಕಾಂಗ್ರೆಸ್ ಪಕ್ಷದವರನ್ನೇ, ಎಲ್ಲರೂ ಅದಕ್ಕೆ ಬದ್ಧವಾಗಿರ್ಬೇಕಾಗ್ತದೆ. ಆ ಸಿದ್ಧಾಂತಕ್ಕೆ ನಾವು ನಡ್ಕೊಳ್ಬೇಕಾಗ್ತದೆ ನಾವೆಲ್ಲರೂ.
Thank you.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.